ಈ ದಿನ ಬೃಹತ್ ಮಟ್ಟದಲ್ಲಿ ಕರ್ನಾಟಕ ಪ್ರದೇಶ ಜನತಾದಳ ತಾವೆಲ್ಲ ಮುಖಂಡರು ಬಂದು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ? ತಮ್ಮ ಎಚ್ಚರಿಕೆ, ಮನವಿ, ಬೇಡಿಕೆ ಏನಾದರೂ ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಒ ಪಿ ಓಬಳೇಶ್ ಅಂತೇಳಿ ಮಹದೇವಪುರ ಕ್ಷೇತ್ರ ಅಧ್ಯಕ್ಷರಾಗಿದ್ದೀನಿ. ಏನು ಇವತ್ತು ಫ್ರೀಡಂ ಪಾರ್ಕಲ್ಲಿ ಈ ಸರ್ಕಾರದ ವಿರುದ್ಧ ಸಾಕಪ್ಪ ಸಾಕು, ಕಾಂಗ್ರೆಸ್ ಸಾಕು ಅಂತೇಳಿ ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ರೈತರಿಗೆ ರಸಗೊಬ್ಬರ, ಮೂಲಭೂತ ಸೌಕರ್ಯ ಮತ್ತು ಇವರು ಅವೈಜ್ಞಾನಿಕ ಏನು ಈ ಬಿ ಖಾತಾ, ಎ ಖಾತಾ ಅಂತೇಳಿ, ಇ ಖಾತಾ ಅಂತೇಳಿ ಹೊರಟಿದ್ದಾರೆ. ಮತ್ತು ಈಗಿನ ಹೆಣ್ಮಕ್ಳಿಗೆ free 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 bus free ಅಂತೇಳಿ ಇವತ್ತಿನ ನಮ್ಮ ಚಾಲಕರು ಪಾಪ ಕಣ್ಣೀರು ಹಾಕೋ ಪರಿಸ್ಥಿತಿ ಆಗಿದೆ. ಇದು ಯಾವುದೇ ಸರ್ಕಾರಕ್ಕಾಗಲಿ ಫ್ರೀ ಅನ್ನೋದು ಮುಂದಕ್ಕೆ ಮಾರಕ. ಯಾಕಂದರೆ ತಮಗೆಲ್ಲ ಗೊತ್ತಿದೆ, ಫ್ರೀ ಫ್ರೀ ಅಂತೇಳಿ ಸುಮಾರು ಜನಕ್ಕೆ ಮೂಲಭೂತ ಸೌಕರ್ಯಗಳು, ರಸ್ತೆ ಆಗಲಿ, ಕುಡಿಯೋ ನೀರು ಆಗಲಿ, ಏನು ಕುಡಿದಾರ ಮತ್ತು ಒಳ್ಳೆ ಚರಂಡಿ ಆಗಲಿ, ಮತ್ತು ಇವರು ಬೆಂಗಳೂರು ಏನು ಕೆಂಪೇಗೌಡ ಕಟ್ಟಿನಂಥ ಬೆಂಗಳೂರು ಹಳೆ ಕಲ್ಲು ಹೊಸ ಹೆಸರು ಏನು ಗ್ರೇಟರ್ ಬೆಂಗಳೂರು ಅಂತೇಳಿ ಹೊರಟಿದ್ದಾರೆ. ಮೂಲಭೂತ ಸೌಕರ್ಯ ಏನೂ ಇಲ್ಲ, ಇರೋರಿಗೆ ಕೊಡೋಕ್ಕಾಗ್ತಾ ಇಲ್ಲ. ಕನಕಪುರ, ಮೈಸೂರು ಮತ್ತು ಹಲ ಹಲವಾರು ಸುಮ್ಮನೆ ಬಾಯಿಗೆ ಬಂದಂಗೆ ಬೊಗಳ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರಿಗೆ ಇಷ್ಟೇ ಬೇಕಾಗಿರುವಂಥದ್ದು ಏನು ಸಿ ಎಂ ಕುರ್ಚಿ, ಸಿ ಎಂ ಕುರ್ಚಿ ಡಿ ಕೆ ಶಿವಕುಮಾರು ಕಣ್ಣು ಇರುವಂಥದ್ದು. ತಾವು ಬೆಂಗಳೂರಲ್ಲಿ ತಾವು ಕೊಡುಗೆ ಏನಿದೆ ಡಿ ಕೆ ಶಿವಕುಮಾರ್ ಸಾಹೇಬರೇ, ದಯವಿಟ್ಟು ನಿಮ್ಮ ಕುರ್ಚಿ, ನೀವು ಜನ ಬೆಂಬಲ ಇದ್ದರೆ ತಾವೇ ಮುಂದಿನ ಮುಖ್ಯಮಂತ್ರಿ ಆಗ್ತೀರಾ. ಸರ್ಕಾರ ಯಾವುದೇ ಆಗಿರಲಿ, ತಮಗೆಲ್ಲ ಮುನ್ನೂರ ನೂರ ಮೂವತ್ತಾರು ಸೀಟ್ ಕೊಟ್ಟಿದೆ. ನೀವು ಕೊಟ್ಟಿರುವಂಥದ್ದು ಪೆನ್ನು ಪೇಪರ್ ಕೊಡಿ ಅಂತ ಹೇಳಿದ್ದಾರೆ, ಜನಗಳು ಕೊಟ್ಟಿದ್ದಾರೆ. ನೀವು ಮುಂದಿನ ದಿನಗಳಲ್ಲಿ ಸಿ ಎಂ ಬೇಕಾದರೆ ಮೂಲಭೂತ ಸೌಕರ್ಯಗಳು ಜನಗಳಿಗೆ ಅನುಕೂಲ ಮಾಡಿಕೊಡಿ. ನಿಮ್ಮ ಗೊಂದಲವನ್ನು ಫಸ್ಟು ಬಗೆಹರಿಸ್ಕೊಳ್ಳಿ ತಾವು ದಯವಿಟ್ಟು.
ಸರ್, ಈಗ ನೀವೇ ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇದ್ರೆ ಒಂದು ಐದು ಗ್ಯಾರಂಟಿ ಕೊಡ್ತೀವಿ, ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ತೊಂಬತ್ತಾರು ಸಾವಿರ ಕೋಟಿ ಮೀಸಲಿಟ್ಟಿದೆ, ಬಡವ್ರನ್ನ ಉದ್ಧಾರ ಮಾಡಿದ್ದೀವಿ. ಈ ಒಂದು ಅಭಿವೃದ್ಧಿ ಸಹಿಸ್ತೀರಾ ಒಂದು ಪ್ರತಿಭಟನೆಗಳು, ಧರಣಿಗಳು, ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ತುಂಬ ಅಭಿವೃದ್ಧಿ ಮೇಲ್ಮಟ್ಟದಲ್ಲಿದೆ ಅಂತ ಹೇಳ್ತಾವ್ರಲ್ಲ ಸರ್.
ಹೌದು, ತಮಗೆಲ್ಲ ಗೊತ್ತಿದೆ, ಈ ಸರ್ಕಾರ ಅವನೇ ಅವೈಜ್ಞಾನಿಕ ಫ್ರೀ ಅಂತ ಹೇಳ್ಕೊಂಡು ಎಸ್ ಸಿ ಎಸ್ ಟಿ ಹಣ ಮತ್ತು ಸುಮಾರು ವಾಲ್ಮೀಕಿ ನಿಗಮ ಹಗರಣ, ಬಡಬಗ್ಗರಿಗೆ ಇಟ್ಟಿರುವಂಥ ವಾಲ್ಮೀಕಿ ನಿಗಮದಲ್ಲಿ ಬಡಬಗ್ಗರು ಬಿಟ್ರೆ ಇವರು ಫ್ರೀ ಫ್ರೀ ಎಲ್ಲ ಇದು ಮಾಡಿಕೊಂಡು ಇವತ್ತಿನ ದಿನ ದಿವಾಳಿ ಹಂತಕ್ಕೆ ಬಂದಿದೆ ಈ ಸರ್ಕಾರ.
ಸರ್, ನಿಮ್ಮ ಹೆಸರು, ನಿಮ್ಮ ಕ್ಷೇತ್ರ?
Sir, doctor O P Obalesh ಅಂತೇಳಿ ಮಹದೇವಪುರ ಕ್ಷೇತ್ರ ಅಧ್ಯಕ್ಷರಾಗಿದ್ದೀವಿ.